ಸರ್, ಇವತ್ತು ಚುನಾವಣೆ ನಡೀತು, ತುಂಬ ಅದ್ಭುತವಾದಂಥ ಗೆಲುವನ್ನು ಕೂಡ ಈಗಾಗಲೇ ಸಾಧಿಸಿದ್ದಾರೆ. ಯಾರ್ಯಾರು ಜೈಬೇರಿ ಆದರು, ಎಷ್ಟು ಪೋಸ್ಟ್ಗಳಿಗೆ ನಡೆದಂಥ ಚುನಾವಣೆ?
ಬಿಸಿ ಬಿಸಿ ಸುದ್ದಿ, KSCA 16 ಪದವಿಗೆ ಇವತ್ತು ಎಲೆಕ್ಷನ್ ನಡೆದಿದ್ದು, 16ರಲ್ಲಿ 11 ಗೆದ್ದಿರೋದು ನಮ್ಮ BK Venkateshprasad ಅವರ ತಂಡ ಆದಂಥ team game changers. Venkateshprasad president ಆಗಿ ಎಲೆಕ್ಟ್ ಆಗಿದ್ದಾರೆ, ಸುಜಿತ್ ಸೋಮಸುಂದರ್ ವೈಸ್ ಪ್ರೆಸಿಡೆಂಟ್ ಆಗಿದ್ದಾರೆ, ಸಂತೋಷ್ ಮೆನನ್ ಸೆಕ್ರೆಟರಿ ಆಗಿದ್ದಾರೆ, ಮಧುಕರ್ ನಾಗರಾಜ್ ಮಗ ಜ್ಞಾಪಕ ಇದೆಯಲ್ಲ ಅವರು ಟ್ರೆಷರರ್ ಆಗಿರೋದು, BK Ravi joint secretary ಆಗಿ ಬಂದಿದ್ದಾರೆ. ಬೆಂಗಳೂರಲ್ಲಿದ್ದಂಥ 5 ಪದವಿಗಳು ಅಂದರೆ 2 ಲೈಫ್ ಮೆಂಬರ್ ಹಾಗೂ 3 ಕ್ಲಬ್ಬು, 5ಕ್ಕೆ 5 ಕ್ಲೀನ್ ಸ್ವೀಪ್ ಮಾಡಿರೋದು ಟೀಮ್ ಗೇಮ್ ಚೇಂಜರ್ಸ್ ಅಂದರೆ ವೆಂಕಟೇಶ್ ಪ್ರಸಾದ್ ಅವರ ತಂಡ. ಅದಾದಮೇಲೆ ಮೈಸೂರು ಗೆದ್ದಿದೆ ವೆಂಕಟೇಶ್ ಪ್ರಸಾದ್ ಅವರ ತಂಡ, ತುಮಕೂರು, ಇದೆರಡು ಝೋನ್ಗಳನ್ನ ಗೆದ್ದಿರೋದು. ನಿಮ್ಗೆ ಗೊತ್ತಿರೋಂಗೆ ಮಂಗಳೂರಲ್ಲಿ ಅವ್ರ ಕಡೆಯವರು ಒಬ್ಬರು ಇದ್ದರು. ಅದಾದಮೇಲಿಂದ ರಾಯಚೂರು, ಶಿವಮೊಗ್ಗನ ಅವ್ರು ಗೆದ್ದಿದ್ದಾರೆ, ಧಾರವಾಡ ಕೂಡ ಅವ್ರು ಗೆದ್ದಿರೋದು. ಔಟ್ ಆಫ್ 16 ಸೀಟ್ಸು 11 ಪದವಿಗಳನ್ನ ಗೆದ್ದಿರೋದು ವೆಂಕಟೇಶ್ ಪ್ರಸಾದ್ ಅವರ ಪಡೆ. ಹಾಗಾಗಿ ಮೆಜಾರಿಟಿನ ಪಡ್ಕೊಂಡಿದೆ. ಕರ್ನಾಟಕ ಕ್ರಿಕೆಟ್ಗೆ ಇದು ಒಳ್ಳೆ ನ್ಯೂಸ್ ಅಂತ ನನಗನ್ನಿಸ್ತಾ ಇದೆ.
ಈಗ ಒಂದಷ್ಟು ಬದಲಾವಣೆಗಳನ್ನು ತರುವಂಥ ನಿಟ್ಟಿನಲ್ಲಿ ಆರಂಭದಲ್ಲಿ ಆ ವಿಚಾರಗಳನ್ನು ಇಟ್ಕೊಂಡು ನೀವು ಕ್ಯಾಂಪೇನ್ಗಳನ್ನು ಮಾಡಿದ್ದಂಥದ್ದು. ಈಗ ಅವೆಲ್ಲವನ್ನು ಕೂಡ ನೀವು ಕಾರ್ಯಗತವನ್ನು ಮಾಡಬೇಕು ಅಂದರೆ ಈಗ ಇರುವಂತಹ ಚಾಲೆಂಜಸ್ಗಳೇನು, ಜೊತೆಗೆ ನಿಮಗೆ ಇರುವಂತಹ ಒಂದಷ್ಟು ಸವಾಲುಗಳು ಹೇಗೆ ಅದನ್ನು ಒಪ್ಕೊಳ್ತೀರಿ ಹೇಗೆ?
ಸರ್, ಫಸ್ಟ್ ಆ್ಯಂಡ್ ಫಾರ್ಮೋಸ್ಟು ನಮ್ಮ ಬೆಂಗಳೂರಿಗೆ ಬೇಕಾಗಿರೋದೇನು ಅಂತ ಹೇಳಿದ್ರೆ ಇಂಟರ್ನ್ಯಾಷನಲ್ ಗೇಮ್ಗಳು ಅಥವಾ IPL ಗೇಮ್ಗಳು. ಆ ನಿಟ್ಟಿನಲ್ಲೇ ಕೆಲಸ ಮಾಡುತ್ತೆ ಈ ತಂಡ. ವೆಂಕಟೇಶ್ ಪ್ರಸಾದ್ ಕೂಡ ಅದನ್ನೇ ಹೇಳಿದ್ದು ನಿಮಗೆ ಎಲೆಕ್ಷನ್ ಮುಂಚೆ ಕೂಡ, ಎಲೆಕ್ಷನ್ ಆದಮೇಲೆ ಅವರ ಫಸ್ಟ್ ಸ್ಟೆಪ್ ಅದೇನೆ, ಅಂದರೆ ಗೌರ್ಮೆಂಟ್ ಜೊತೆ ಸ್ಪಂದಿಸೋದು, BCCI ಜೊತೆ ಸ್ಪಂದಿಸೋದು, ಮತ್ತೊಮ್ಮೆ ಅಂತಾರಾಷ್ಟ್ರೀಯ ಗೇಮ್ನ ನಮ್ಮ ಎಂ ಚಿನ್ನದಂಥ ಚಿನ್ನಸ್ವಾಮಿ ಸ್ಟೇಡಿಯಂಗೆ ತೊಗೊಂಬರೋದೇ ಅವರ ಮುಖ್ಯ ಕೆಲಸ ಆಗಿರುತ್ತೆ ಫಸ್ಟು.
ಓಕೆ, ಇದ್ರ ಜೊತೆಗೆ ಸರ್, ಬೆಳಗ್ಗೆ ಒಂದು DCM ಒಂದು ಸುಳಿವನ್ನು ಕೊಟ್ಟು ಹೋಗ್ತಾರೆ, ಇನ್ನು ಮುಂದೆ ಯಾವುದೇ ಕಾರಣಕ್ಕೂ IPL ಹೋಗದೆ ಇರೋ ಥರ ನೋಡ್ಕೊಳ್ತೀವಿ ಅನ್ನುವಂಥ ಒಂದು ಸುಳಿವನ್ನು ಕೊಟ್ಟಿರ್ತಾರೆ. ಈಗ ರಾಜ್ಯ ಸರ್ಕಾರದ ಜೊತೆಯೂ ಕೂಡ ಹೊಂದಾಣಿಕೆಯನ್ನು ಸಾಧಿಸಿಕೊಂಡು ಈ ಕೆಲಸವನ್ನು ಮಾಡಬೇಕಾದಂತಹ ಸವಾಲುಗಳು ತಮಗೂ ಇರುವಂಥದ್ದು. ಯಾಕಂದ್ರೆ ಆ ಕಳೆದ ಘಟನೆ ಏನಿದೆ ಅದು ಬಹಳ ದುರ್ಘಟನೆ, ಅದಾದ್ಮೇಲೆ ಒಂದಷ್ಟು ಭಿನ್ನಾಭಿಪ್ರಾಯಗಳೆಲ್ಲವೂ ಕೂಡ ಇತ್ತು. ಈಗ ಅವೆಲ್ಲವನ್ನು ಕೂಡ ಒಟ್ಟಿಗೆ ತೆಗೆದುಕೊಂಡು ಹೋಗುವಂಥ ರೀತಿ.
ಸರ್, ಏನಿಲ್ಲ, ಇವಾಗ ಅಲ್ಲಿ ಏನೇನು ಕುಂದುಕೊರತೆಗಳಿದೆ ನಮ್ಮ ಸ್ಟೇಡಿಯಮಲ್ಲಿ ಅಂತ ಹೇಳ್ತಾರಲ್ಲ, ಅದನ್ನು ಇಮ್ಮಿಡಿಯೇಟಾಗಿ ಕೆಲಸ ಮಾಡಬೇಕು. At the same time government ಜೊತೆ ಸ್ಪಂದಿಸಿ ಅವರಿಂದ ಪರ್ಮಿಷನ್ ತೊಗೊಂಡು ಪೊಲೀಸ್ ಅವ್ರ ಜೊತೆ ಮಾತಾಡಿ, ಬೇಬಿ ಇವಾಗ ಸದ್ಯಕ್ಕೆ ಈ ಒಂದು ಎಂ ಚಿನ್ನಸ್ವಾಮಿ ಸ್ಟೇಡಿಯಮ್ಮು 30,000 ಕೆಪಾಸಿಟಿನ ಹ್ಯಾಂಡಲ್ ಮಾಡೋಕ್ಕಾಗಲ್ಲ ಅಂದರೆ ಸ್ವಲ್ಪ ಕೆಪಾಸಿಟಿನ ರೆಡ್ಯೂಸ್ ಮಾಡಿ ಕ್ಲೀನಾಗಿ ಆರ್ಗನೈಸ್ ಮಾಡೋ ಒಂದು ಇಮಿಡಿಯೇಟ್ ಕೆಲಸ ಮಾಡ್ತಾರೆ ಈ ಒಂದು ಸಮಿತಿ ಅಂತ ನಂಗೆ ಅನಿಸ್ತಾ ಇದೆ.
Fine sir, thank you sir, congratulation sir.
Thank you very much.
Sir, ಇವತ್ತು ಚುನಾವಣೆ ನಡೀತು, ತುಂಬ ಅದ್ಭುತವಾದಂಥ ಗೆಲುವನ್ನು ಕೂಡ ಈಗಾಗಲೇ ಸಾಧಿಸಿದ್ದಾರೆ. ಯಾರ್ಯಾರು ಜೈಬೇರಿ ಆದರು, ಎಷ್ಟು ಪೋಸ್ಟ್ಗಳಿಗೆ ನಡೆದಂಥ ಚುನಾವಣೆ?
ಬಿಸಿ ಬಿಸಿ ಸುದ್ದಿ, KSCA 16 ಪದವಿಗೆ ಇವತ್ತು ಎಲೆಕ್ಷನ್ ನಡೆದಿದ್ದು, 16ರಲ್ಲಿ 11 ಗೆದ್ದಿರೋದು ನಮ್ಮ BK.